ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು <coughs> 8:30ಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಮಗಳನ್ನ ಈಗ ತಿಂಡಿ ಎಲ್ಲ ರೆಡಿ ಮಾಡಿ ಅವಳನ್ನ ಸ್ಕೂಲಿಗೆ ಬಿಟ್ಟು ಬರಬೇಕು. ಇವತ್ತು ಹಸ್ಬೆಂಡು ಕಾರಲ್ಲಿ ಹೋದರು. ಸೊ ಹಂಗಾಗಿ ಅವ್ರನ್ನ ಬಿಡೋದೊಂದು ತಪ್ಪಿತು. ಅವ್ರನ್ನ ಬಿಡೋದು ಅಂದ್ರೇ ನನಗೆ ಹಿಂಸೆ ಗೈಸ್. ಕೈ ನೋವು ಒಂದು ಕಡೆ ಆದರೆ, ಅವರು 8 ಗಂಟೆಗೆ ಹೋಗ್ತಾರೆ. 8 ಗಂಟೆಗೆ ಅವ್ರನ್ನ ಬಿಟ್ಟು ನಾನು ಬರೋಷ್ಟರಲ್ಲೇ 8:15, 8:20 ಆಗೋಗಿರುತ್ತೆ. ಬಂದು ನಾನು ಇವಳಿಗೆ ತಿಂಡಿ ಮಾಡಿ, ಇವಳಿಗೆ ರೆಡಿ ಮಾಡಿ ಬಿಡೋ ಅಷ್ಟರಲ್ಲಿ ಬೇಗ ಬೇಗ ಮಾಡಬೇಕು. ಒಂದು 9 ಗಂಟೆಗೆ ಅವಳು ಸ್ಕೂಲ್ ಹತ್ರ ಇರಬೇಕು. ಸೊ ಈ ಒಂದು 30 ನಿಮಿಷದಲ್ಲಿ, ಅರ್ಧ ಗಂಟೆಲಿ ತಿಂಡಿ ರೆಡಿ ಮಾಡೋಕ್ಕೆ ಟೈಮ್ ಒಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ. ಸೊ ಹಂಗಾಗಿ ತಲೆ ಕೆಟ್ಟೋಗುತ್ತೆ. ಅವರು ಒಂದು ಸ್ವಲ್ಪ ಒಂದು ಕಾಲು ಗಂಟೆ ಮುಂಚೆನೂ ಬಿಡಲ್ಲ, ಕರೆಕ್ಟಾಗಿ ಆ ಟೈಮ್ಗೆ ಬಿಡ್ತಾರೆ. ಮತ್ತು ನಾನು ಬೆಳಗ್ಗೆ ಬೇಗ ಎದ್ದು ಮಾಡಿದ್ರೆ ಅವ್ರು ತಿಂಡಿ ತಿನ್ನಲ್ಲ. ಇವಳು ತಿನ್ನೋ ಅಷ್ಟರಲ್ಲಿ ಆರೋಗಿರುತ್ತೆ, ಇನ್ನು ನಾನು ತಿನ್ನೋ ಅಷ್ಟರಲ್ಲಿ 6:10 ಕೈ ಆಗೋಗಿರುತ್ತೆ. ಸೊ ಈ ಒಂದು ಇದರಲ್ಲಿ ಆಗೋದೇ ಇಲ್ಲ ಮ್ಯಾನೇಜ್ ಮಾಡೋಕ್ಕೆ. ಸೊ ಹಂಗಾಗಿ ಅವ್ರನ್ನೂ ಬಿಟ್ಟು ಹೋಗೋದು ಕಷ್ಟ. ಇವತ್ತು ಹೆಂಗೋ ಅವ್ರು ಕಾರಲ್ಲಿ ಹೋದರು, ಹಂಗಾಗಿ ಇವತ್ತು ನಿಧಾನಕ್ಕೆ ಎಲ್ಲ ಮಾಡ್ಕೊಂಡು ರೆಡಿ ಆಗ್ತಿದ್ವಿ. ಎಲ್ಲ ಆಗಿದೆ. ತಿಂಡಿ ಒಂದು ಮಾಡಬೇಕು. ಕಸ ಎಲ್ಲ ಆಮೇಲೆ ಅವ್ರನ್ನ ಇಬ್ಬರನ್ನು ಕಳಿಸಿದ ಮೇಲೆ ನಾನು ಯಾವಾಗ ಹೊಡೆಯೋದು. ಒಂದೊಂದು ಸಲ ಬೇಗ ಹೊಡೆದಿರ್ತೀನಿ, ಇವತ್ತಾಗಿಲ್ಲ ಹೊಡಿಯೋಕ್ಕೆ. ಮಗಳನ್ನು ಬಿಟ್ಟು ಬಂದು ಮನೆ ಒಂದು ಸ್ವಲ್ಪ ನೆನ್ನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಇವತ್ತು ಕಸ ಒಂದು ನೀಟಾಗಿ ಕಸ ಹೊಡೆದ್ರೆ ಸಾಕು. ಸ್ನಾನ ಮಾಡಿ ದೇವ್ರಿಗೆ ದೀಪ ಅಂಟಿಸಿ ಒಂದು ಸ್ವಲ್ಪ ಕೆಲಸ ಇದೆ ನನಗೂ ಇವತ್ತು. ಸೊ ಹಂಗಾಗಿ ಹೊರಡ್ಬೇಕು ನಾನು ರೆಡಿಯಾಗಿ. ಬೇಗ ಬೇಗ ಎಲ್ಲ ಮುಗಿಸ್ಕೋತೀನಿ, ತಿಂಡಿ ರೆಡಿ ಮಾಡಿಬಿಡ್ತೀನಿ ಬೇಗ. ಪುಳಿಯೋಗರೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಾನು ಹೇಗೆ ಸಿಂಪಲ್ಲಾಗಿ 5 ಮಿನಿಟ್ಸಲ್ಲಿ ಪುಳಿಯೋಗರೆ ಹೇಗೆ ಮಾಡ್ತೀನಿ ಅಂತ, ರೆಡಿಮೇಡೇ ನಾನು ಯೂಸ್ ಮಾಡೋದು ಅಯ್ಯಂಗಾರ್ದು ಪುಳಿಯೋಗರೆ ಮಿಕ್ಸ್. ಅದಕ್ಕೆ ಸ್ವಲ್ಪ ನಾನು ಎಕ್ಸ್ಟ್ರಾ ಸ್ವಲ್ಪ ಸೇರಿಸಿ ಮಾಡ್ತೀನಿ. ಸೊ ಹೇಗೆ ಮಾಡ್ತೀನಿ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸಿರ್ತೀನಿ, ನೋಡಿ, ನಿಮಗೂ ಯೂಸ್ ಆಗುತ್ತೆ. ಅದರಲ್ಲೂ ಬ್ಯಾಚುಲರ್ ಹುಡುಗರಿಗೆ ಇದು ತುಂಬ ಈಸಿ. ಡ್ಯೂಟಿಗೆ ಹೋಗೋರಿಗೆಲ್ಲ ಬೇಗ ಏನು ಮಾಡೋದು ಅನ್ನೋದು, ಬರೀ ಅನ್ನ ಸಾಂಬಾರು ತಿನ್ನೋಕ್ಕೆ ಬೇಜಾರಾದರೆ ಈ ಥರ ಮಾಡ್ಕೋಬೋದು ನೀವು. ಆ ಥರ ಸಿಂಪಲ್ ತಿಂಡಿಗಳು, ಬೆಳ್ಳುಳ್ಳಿ ಚಿತ್ರಾನ್ನ ಅಂತೆ, ಈರುಳ್ಳಿ ಚಿತ್ರಾನ್ನ ಅಂತೆ, ಆ ಥರ ಸಿಂಪಲ್ಲಾಗಿ ಇದೆ. ರೈಸ್ ಮಾಡಿಕೊಂಡು ಗೊಜ್ಜು 5 ನಿಮಿಷದಲ್ಲಿ ಮಾಡ್ಕೋಬೋದು. ಸೊ ಬೇಕು ಅನ್ನೋರು ಕಮೆಂಟ್ ಮಾಡಿದ್ರೆ ನಾನು ತೋರಿಸ್ತೀನಿ. ಇವತ್ತು ಪುಳಿಯೋಗರೆ ಮಾಡ್ತಾ ಇರೋದ್ರಿಂದ ತೋರಿಸ್ತಾ ಇದ್ದೀನಿ. ಸೊ ಯಾಕಂದರೆ ನಂದಿದು ಅಡುಗೆ ಮಾಡೋ ಕಂಟೆಂಟ್ ಅಲ್ಲ ನನ್ನ ಲಾಗು. ನಾನು ಡೈಲಿ ನನ್ನ ರೊಟೀನ್ನ ನಾನು ಮಾಡೋದು. ಅದರಲ್ಲಿ ನಾನೇನಾದರೂ ನಾವು ತಿನ್ನೋದನ್ನ ಏನಾದರೂ ಮಾಡಿಕೊಂಡ್ರೆ ತೋರಿಸ್ತೀನಿ ಅಷ್ಟೇ. ಸೊ ಬೇಕು ಅಂದವ್ರು ಕೇಳಿದ್ರೆ ಖಂಡಿತ ಮಾಡಿ ತೋರಿಸ್ತೀನಿ. ಸೊ ಈಗ ತಿಂಡಿ ಮಾಡೋಣ, ಅವಳಿಗೆ ಹಂಗೆ ರೆಡಿ ಮಾಡಬೇಕು ಬೇಗ. ಅವಳು ಸ್ನಾನಕ್ಕೆ ಹೋಗಿದ್ದಾಳೆ, ಅವಳು ಬರೋ ಅಷ್ಟರಲ್ಲಿ ತಿಂಡಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಎದ್ದು ಫೇಸ್ ವಾಶ್ ಮಾಡಿದ್ದೀನಿ ಅಷ್ಟೇ, ಏನು ಮುಖಕ್ಕೆ ನಾನು ಏನೂ ಹಚ್ಚಿಲ್ಲ.
ಕೂದಲು ಬಾಚ್ಕೊಂಡಿಲ್ಲ, ಹಂಗೆ ಗಂಟು ಕಟ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಎದ್ದು ನಾನೇನು ಮಾಡ್ಕೊಳಲ್ಲ, ಹಿಂಗೇನೆ ಸ್ಕೂಲ್ ಹತ್ರ ಹಿಂಗೆ ಹೋಗ್ತೀನಿ ಒಂದೊಂದು ಸಲ ಬಿಡೋಕ್ಕೆ, ತಲೆನೂ ಬಾಚ್ಕೊಳಲ್ಲ, ಹಂಗೆ ಹೋಗಿರ್ತೀನಿ. ಸೊ ಈಗ ತಿಂಡಿ ರೆಡಿ ಮಾಡಿಬಿಡೋಣ, ಮಿಕ್ಕಿದ್ದು ಆಮೇಲೆ ಮಾತಾಡೋಣ ಬನ್ನಿ. ಸೊ ಗೈಸ್, ನಾನು ಮಗಳಿಗೆ ಪುಳಿಯೋಗರೆ ಮಾಡಿಕೊಡೋಣ ಅಂತ ತುಂಬ ದಿನ ಆಗಿತ್ತು ಪುಳಿಯೋಗರೆ ಮಾಡಿ. ಸೊ ಹಂಗಾಗಿ ಅದು ಬೇಗನೂ ಆಗುತ್ತೆ, ರೈಸ್ ಮಾಡಿಕೊಂಡ್ರೆ ಗೊಜ್ಜು ಮಾಡೋದು ಈಸಿ. ಮತ್ತು ನಾನು ಮಾಡೋದು ಅಯ್ಯಂಗಾರ್ ಮಿಕ್ಸ್ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ನಾನು ಎಕ್ಸ್ಟ್ರಾ ಹಾಕಿ ಮಾಡೋದು ಹೇಳಿದ್ನಲ್ಲ ಆವಾಗಲೇ, ಅದೇ ಥರನೇ. ಸೊ ಏನೇನು ಹಾಕ್ತೀನಿ ಅಂದರೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಸಾಸಿವೆ ಜೀರಿಗೆ ಹಾಕ್ತೀನಿ ಕಾದ್ಮೇಲೆ. ಆಮೇಲೆ ಸ್ವಲ್ಪ ಕಡಲೆ ಬೀಜ, ಕಡಲೆಬೇಳೆ, ಹಾಗೆ ಉದ್ದಿನಬೇಳೆ ಹಾಕ್ತೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಲಾಸ್ಟಲ್ಲಿ ಹಾಕ್ಕೋತೀನಿ ಕಲಿಸ್ಬೇಕಾದ್ರೆ, ಕರಿಬೇವು ಮಾತ್ರ ಈಗ ಒಗ್ಗರಣೆಗೆ ಹಾಕ್ಬೇಕಾದ್ರೆ ಹಾಕ್ತೀನಿ. ಸೊ ಅದೆಲ್ಲ ಚೆನ್ನಾಗಿ ಮಾಗಿದ ಮೇಲೆ ಮಾಮೂಲಿ ಪ್ಯಾಕೆಟ್ ಕಟ್ ಮಾಡಿ ಹಾಕ್ಕೊತೀನಿ. ಹಾಕಿ ಒಂದೆರಡೇ ಎರಡು ಸೆಕೆಂಡ್ ಅಷ್ಟೇ ಸುಮ್ಮನೆ ಹಿಂಗೆ ಅದು ಒಂದು ಸ್ವಲ್ಪ ಬಿಸಿ ಆಗೋವರೆಗೂ ಬಿಟ್ಬಿಟ್ಟು ಆಮೇಲೆ ಹುಣ್ಸೆಹಣ್ಣು ನೆನಾಕಿಟ್ಟಿರ್ತೀನಿ ನಾನು ಫಸ್ಟೇ. ಸೊ ಹುಣ್ಸೆಹಣ್ಣು ನೀರನ್ನ ಅದಕ್ಕೆ ಹಾಕ್ತೀನಿ, ಮಿಕ್ಸ್ ಮಾಡ್ತೀನಿ. ಅದು ಚೆನ್ನಾಗಿ ಕುದಿಯೋವರೆಗೂ ಹಾಗೆ ಬಿಡಬೇಕು. ಆ ನೀರು ಹಾಕಿದ ಮೇಲೆ ಸ್ವಲ್ಪ ಬೆಲ್ಲ, ಒಂದು ನಿಂಬೆಹಣ್ಣಿನ ಗಾತ್ರದ ಬೆಲ್ಲ, ಪ್ಲಸ್ ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕೋಬೋದು. ನಾವು ಖಾರ ಬೇಕು ಅಂತಲೇ ನಾನು ಚಿಲ್ಲಿ ಪೌಡ್ರ್ ಹಾಕ್ತೀನಿ, ನಮಗೆ ಆ ಖಾರ ಸಾಕಾಗಲ್ಲ. ಸೊ ಹಂಗಾಗಿ ಅಷ್ಟೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಪ್ಲೇಟ್ ಮುಚ್ಚಿಬಿಡ್ತೀನಿ. ಅದು ಒಂದು ಕುದ್ಮೇಲೆ ಸೈಡಿಗೆ ಸ್ಟವ್ ಆಫ್ ಮಾಡಿಬಿಟ್ಟು ತೆಗೆದ ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡ್ತೀನಿ. ಫಸ್ಟೇ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಅದರಲ್ಲಿರೋ ಫ್ಲೇವರೆಲ್ಲ ಹೋಗ್ಬಿಡುತ್ತೆ. ಸೊ ನೀವು ಯಾವುದಕ್ಕೆ ಆಗಲಿ, ಚಿತ್ರಾನ್ನಕ್ಕೆ ಆಗಲಿ, ಯಾವುದಕ್ಕೆ ನೀವೆಲ್ಲ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡೋದ್ರಿಂದ ಅದ್ರ ಫ್ಲೇವರ್ಸೇ ಒಂಥರ ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಗಮ್ ಅಂತ ಇರುತ್ತೆ ಕೊತ್ತಂಬರಿ ಸೊಪ್ಪು. ಸೊ ಎಷ್ಟೊಂದು ಜನಕ್ಕೆ ಕೊತ್ತಂಬರಿ ಸೊಪ್ಪು ಸ್ಮೆಲ್ಲು ಆಗಲ್ಲ ಅನ್ನೋದು ಕೇಳಿದ್ದೀನಿ. ನಂಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಊಟನೇ ಸೇರಲ್ಲ ಅನ್ನೋದು ಕೇಳಿದ್ದೀನಿ. ಸೊ ನನಗೆ ಮಾತ್ರ ಕೊತ್ತಂಬರಿ ಸೊಪ್ಪು ತುಂಬ ಇಷ್ಟ, ಇರಬೇಕು ಅಡುಗೆಗೆ, ಅದು ಹಾಕಿದ್ರೇ ರುಚಿ. ಸೊ ಗೊಜ್ಜೆಲ್ಲ ಆದಮೇಲೆ ನಾ ಎಲ್ಲ ತೆಗ್ದಿಕ್ಬಿಟ್ಟು ಅವಳಿಗೆ ಎಷ್ಟು ಬೇಕಷ್ಟು ಕಲಸಿ ಬಾಕ್ಸಿಗೆ ಹಾಕಿ ಉಳ್ದಿದ್ದು ಅವಳಿಗೆ ತಿನ್ನೋಕ್ಕೆ ಸರಿ ಹೋಗುತ್ತೆ ಅಂತ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಆಮೇಲೆ ಮಾಡ್ಕೋಬೋದು, ತಿನ್ಕೋಬೋದು. ಈಗಲೇ ಕಲಸಿಟ್ಬಿಟ್ರೆ ತಣ್ಣಗಾಗುತ್ತೆ ಅಂತ ನೀಟಾಗಿ ಕುಕ್ಕರ್ ಮುಚ್ಚಿಬಿಟ್ಟು ಸ್ಟವ್ ಮೇಲೆ ಹಂಗೆ ಇಟ್ಬಿಟ್ಟಿದ್ದೀನಿ. ಬಂದು ಕಲಿಸ್ಕೊಳೋಣ ಅಂತ ಅವಳನ್ನ ಬಿಟ್ಟು ಬಂದಮೇಲೆ ನಾನು ತಿನ್ನೋದು. ಸೊ ಈಗ ಅವಳಿಗೆ ಬಾಕ್ಸಿಗೆ ಮತ್ತು ಅವಳಿಗೆ ತಿನ್ನೋಕ್ಕೆ ಎರಡಕ್ಕೂ ಕಲಸಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೀಟಾಗಿ. ಅವಳಿಗೂ ಇಷ್ಟ ಪುಳಿಯೋಗರೆ ಅಂದರೆ, ನನ್ನ ಮಗಳಿಗೂ ಇಷ್ಟ, ಯಾವಾಗೂ ಕೇಳ್ತಿರ್ತಾಳೆ. ವಾರದಲ್ಲಿ ಒಂದು 3 ಸಲನಾದರೂ ಅವಳಿಗೆ ಪುಳಿಯೋಗರೆ ಇರಬೇಕು, ಮಾಡು ಮಾಡು ಅಂತಿರ್ತಾಳೆ. ಅವಳಿಗೆ ದೇವಸ್ಥಾನದಲ್ಲಿ ಕೊಡೋ ಪುಳಿಯೋಗರೆನೂ ತುಂಬ ಇಷ್ಟ, ಇಷ್ಟಪಟ್ಟು ತಿಂತಾಳೆ. ಮಮ್ಮಿ ಇವತ್ತು ಪುಳಿಯೋಗರೆ ದೇವಸ್ಥಾನದಲ್ಲಿ ಅಂತ, ಆ ಥರ ಇಷ್ಟ ಅವಳಿಗೆ. ಸೊ ಎಲ್ಲ ಕಲಸಾಯಿತು, ಬಾಕ್ಸಿಗೂ ಹಾಕ್ತಾಯಿದ್ದೀನಿ. ಅವಳಿಗೆ ಅನ್ನ ಸಾಂಬಾರು ನಾನು ತುಂಬ ಕಡಿಮೆ, ಯಾವಾಗೋ ತಿಂಗ್ಳಿಗೆ ಒಂದು ದಿನ ಕೊಟ್ಟರೆ ಹೆಚ್ಚು. ಜಾಸ್ತಿ ನಾನು ಟಿಫನ್ ಐಟಮ್ನೇ ಮಾಡಿ ಕೊಟ್ಟು ಕಳಿಸ್ತೀನಿ. ಯಾಕಂದರೆ ಸ್ಕೂಲಲ್ಲಿ ಅನ್ನ ಸಾಂಬಾರು ಅಷ್ಟು ಚೆನ್ನಾಗಿರಲ್ಲ ತಿನ್ನೋಕ್ಕೆ ಮಕ್ಕಳಿಗೆ ಅಂತ. ಆಲ್ಮೋಸ್ಟ್ ಚಪಾತಿ, ಪೂರಿ, ಪಲಾವು, ಬಾತು ಈ ಥರ. ಇನ್ನೊಂದು ಸೈಡಿಗೆ ಡ್ರೈ ಫ್ರೂಟ್ಸ್ನ ಹಾಕ್ತೀನಿ. ಅವಳು ತಿನ್ಕೊಂಡೇ ಬರಲ್ಲ ಡ್ರೈ ಫ್ರೂಟ್ಸು, ಹಂಗೆ ಬಿಟ್ಕೊಬರ್ತಾಳೆ. ಆದರೂ ನಾನು ಹಾಕಿರ್ತೀನಿ, ಅಷ್ಟಾದರೂ ತಿನ್ನಲಿ, ಅಟ್ಲೀಸ್ಟ್ ಅಲ್ಲಿ ಹುಡುಗರ ಜೊತೆ ಆಟ ಆಡ್ಕೊಂಡು ತಿಂತಾರೆ ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲ ಆದಮೇಲೆ ಅವಳಿಗೆ ಈಗ ತಲೆ ಬಾಚಿ ರೆಡಿ ಮಾಡಬೇಕು, ಸ್ಕೂಲಿಗೆ ಬಿಡೋ ಅಷ್ಟೊತ್ತಿಗೆ ಟೈಮ್ ಆಗೋಗುತ್ತೆ. ಸೊ ಟಿಫನ್ನು ಅವಳಿಗೆ ಬಾಕ್ಸಿಗೆ ಹಾಕಿ ಅವಳಿಗೆ ತಿನ್ನೋಕ್ಕೂ ಪ್ಲೇಟ್ಗೆ ಹಾಕ್ಬಿಟ್ಟು ತೊಗೊಂಡೋಗಿ ಕರಿತಾ ಇದ್ದೀನಿ ಅವಳಿಗೆ, ರೆಡಿ ಆದೇನೆ ಬಾ ಬೇಗ ತಲೆ ಬಾಚ್ತೀನಿ ಅಂತ. ಅವಳು ಇನ್ನೂ ಬರೋದ್ರಲ್ಲೇ ಇದ್ದಾಳೆ. ನಿಧಾನ ಗೈಸ್, ತುಂಬ ನಿಧಾನ ಅವಳು ರೆಡಿ ಆಗೋದು. ತಿಂಡಿ ಎಲ್ಲ ರೆಡಿ ಆಯಿತು, ತೊಗೊಂಬಂದು ಇಟ್ಟಿದ್ದೀನಿ. ಈಗ ಅವಳಿಗೆ ರೆಡಿ ಮಾಡಬೇಕು. ನಿನ್ನೆ ಮಳೆ ಬಂತು ಗೈಸ್, ಹಂಗಾಗಿ ಬಟ್ಟೆ ಎಲ್ಲ ಇಲ್ಲೇ ಒಳಗಡೆ ಹಾಕಿದ್ದೆ. ಒಣಗಿದೆಯಾ ಇದು ಯೂನಿಫಾರಮ್ಮು? ಸೊ ಇವಳಿಗೆ ಈಗ ತಲೆ ಬಾಚಬೇಕು. ಮಾಸ್ಕ್ ಮನೇಲೇ ಹಾಕೊಂಬಿಟ್ಟವಳೆ. ಸೊ ಇವಳಿಗೆ ರೆಡಿ ಮಾಡಿ ಕಳ್ಸೋಣ ಬನ್ನಿ ಗೈಸ್. ನಿನ್ನೆ ತಲೆ ಸ್ನಾನ ಮಾಡಿದ್ಲು ಗೈಸ್ ಇವಳು, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಕಳ್ಸೋಣ. ಇಲ್ಲಾಂದರೆ ತುಂಬ ಡ್ಯಾಂಡ್ರಫ್ ಆಗ್ತಿದೆ ಇವಳಿಗೆ, ಯಾಕೋ ಆಯಿಲ್ ಹಚ್ಚಿಲ್ಲ ಅಂದರೆ ಆಗಲ್ಲ. ಸೊ ಬೇಗ ಬೇಗ ತಲೆ ಬಾಚಿ ಸ್ಕೂಲಿಗೆ ಬಿಟ್ಟು ಬಂದು ಮಿಕ್ಕಿದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್. ಸೊ ನಾನು ಅವಳನ್ನ ಬಿಟ್ಬಿಟ್ಟು ಬಂದೆ. ಬಿಟ್ಟು ಬಂದಮೇಲೆ ಮನೆ ಒಂದು ರೌಂಡ್ ಹಿಂಗೆ ತಿರುಗಿ ನೋಡೋ ಅಷ್ಟ್ರಲ್ಲಿ ತಲೆ ಸುತ್ತೋಗುತ್ತೆ, ಅಷ್ಟು ಎಲ್ಲ ಮೆಸ್ಸಿಯಾಗಿರುತ್ತೆ. ಎಲ್ಲ ನೀಟಾಗಿ ತೆಗೆದು ಅದರ ಜಾಗಕ್ಕಿಟ್ಟು ಎಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ ತಲೆ ಕೆಟ್ಟೋಗುತ್ತೆ. ಮನೇಲಿದ್ದು ಏನು ಮಾಡ್ತೀರಾ ಅನ್ನೋರಿಗೆ ನೋಡ್ಬೋದು ಎಷ್ಟು ಕೆಲಸ ಇರುತ್ತೆ ಗೈಸ್. ಏನು ಏನು ನಾವು ಹೋದ್ಮೇಲೆ ಏನು ನಿಮ್ಗೆ ಆರಾಮು, ಏನು ಕೆಲಸ ಇರಲ್ಲ ಅಂತಾರೆ ಗಂಡಸರು. ಸೊ ನೋಡಿ ಎಷ್ಟು ಕಸ ಹೊಡಿಯೋದ್ರಿಂದ ಹಿಡಿದು ನೆಲ ಒರೆಸ್ಕೊಳೋದು. ನಾನು ವಾರದಲ್ಲಿ 2 ದಿನ ಅಷ್ಟೇ, ಮಂಗಳವಾರ ಶುಕ್ರವಾರ ನೆಲ ಒರೆಸ್ತೀನಿ. ಡೈಲಿ ಏನು ಒರೆಸಲ್ಲ, ಕ್ಲೀನಾಗಿ ಕಸ ಹೊಡ್ಕೊಂಬಿಡ್ತೀನಿ. ಏನಾದರೂ ಗಲೀಜು ಅಂತ ಅನಿಸಿದ್ರೆ, ಒಂದು ಸ್ವಲ್ಪ ಜಾಸ್ತಿ ಧೂಳು ಅನಿಸ್ದಾಗ ಮಾತ್ರ ಎಕ್ಸ್ಟ್ರಾ ಆ ಥರ ಒರೆಸ್ಕೊಳೋದು. ಅದು ಬಿಟ್ಟರೆ ನಾನು ವಾರ ಮಾಡಿದಾಗ ಅಷ್ಟೇ ಒರೆಸ್ತೀನಿ. ನೆಲ ಒರ್ಸೋಕ್ಕೆ ನಾನು ಅದೇ ನಿಮ್ಗೆ ಹೇಳಿದ್ದೀನಿ ಹಳೆ ವಿಡಿಯೋದಲ್ಲೇ, ಸ್ವಲ್ಪ ಅರಿಶಿನ ಕಲ್ಲುಪ್ಪು ಹಾಕಿ ಲೈಝಾಲ್ ಕೂಡ ಹಾಕ್ತೀನಿ ಅದ್ರ ಜೊತೆ. ಎಲ್ಲ ಹಾಕ್ಬಿಟ್ಟು ನೀಟಾಗಿ ನೆಲ ಒರೆಸ್ಕೊಂಡ್ರೆ ಒಂಥರ ಅದು ವಾಸ್ತು ಪ್ರಕಾರನೂ ಚೆನ್ನಾಗಿರುತ್ತೆ ಅಂತ. ಅಯ್ಯಂಗಾರ್ದು ಪುಳಿಯೋಗರೆ ಮಿಕ್ಸ್ ಅದನ್ನೇ ನಾನು ಪುಳಿಯೋಗರೆ ಮಾಡಿದ್ದು, ಅದು ತೋರಿಸಿರ್ಲಿಲ್ವಲ್ಲ ಪ್ಯಾಕೆಟ್, ಅದಕ್ಕೆ ಈಗ ತೋರಿಸ್ತಾ ಇದ್ದೀನಿ. ಸೊ ಎಲ್ಲ ಒಂದು ಕಡೆಯಿಂದ ನಾನು ಕಸ ಎಲ್ಲ ಹೊಡೆದು, ತುಂಬ ಡಬಲ್ ಬೆಡ್ರೂಮ್ ಅಂದರೆ ಜಾಸ್ತಿ ಹೊತ್ತು ಹಿಡಿಯುತ್ತೆ ಕಸ ಹೊಡಿಯೋಕ್ಕೆ, ಸಿಂಗಲ್ ಬೆಡ್ರೂಮ್ ಅಂದರೆ ಬೇಗ ಹೊಡೆದ್ಬಿಡ್ಬೋದು. ಸೊ ಕಸ ಎಲ್ಲ ಹೊಡೆದ್ಬಿಟ್ಟು ನಾನು ತಿಂಡಿ ತಿಂದು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತ. ಯಾಕಂದರೆ ನನಗೊಂದು ಸ್ವಲ್ಪ ಲೋ BP ಇದೆ, ತಿಂಡಿ ತಿಂದಿಲ್ಲ ಟೈಮ್ ಟೈಮು ಊಟ ತಿಂಡಿ ಎಲ್ಲ ಏನಾದ್ರು ಸ್ಕಿಪ್ ಮಾಡಿದೆ ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆಯಿತು ಅಂದರೂ ನನಗೆ ಆಗೋದೇ ಇಲ್ಲ ಗೈಸ್, ತುಂಬ ಸುಸ್ತಾಗ್ಬಿಡುತ್ತೆ ನನಗೆ. ಅದಕ್ಕೆ ನಾನು ತಿಂಡಿ ತಿಂದ್ಬಿಟ್ಟೆ ಮಿಕ್ಕಿದ ಕೆಲಸ ಮಾಡ್ಕೊತೀನಿ. ಕಸ ಹೊಡಿದಿರ ತಿಂಡಿ ತಿನ್ನಬಾರ್ದು ಅಂತ ನಾನು ಒಡೆದ್ಬಿಟ್ಟು ಎಲ್ಲ ನೀಟಾಗಿ ತಿಂಡಿ ತಿನ್ನೋದು. ಆಮೇಲೆ ಮಿಕ್ಕಿದ್ದು ಸ್ನಾನ ಮಾಡೋದು ಏನಿದ್ರು ತಿಂಡಿ ತಿಂದೆ ಮಾಡ್ಕೊಂಬಿಡ್ತೀನಿ. ವಾರಗಳಲ್ಲಿ ಮಾತ್ರ ಪೂಜೆ ಆದಮೇಲೆ ತಿಂತೀನಿ. ಸೊ ಈಗ ತಿಂಡಿ ತಿಂತಾಯಿದ್ದೀನಿ. ಮತ್ತು ನೈಟು ನಮ್ಮ ಅಕ್ಕನ ಮಗಳು ಬಂದಿದ್ಲು, ಪಾಯಸ ಕೂಡ ಮಾಡಿದ್ದೆ, ಅದಿನ್ನೂ ಮಿಕ್ಕಿತ್ತು, ಅದನ್ನು ಬಿಸಿ ಮಾಡಿಕೊಂಡು ಅದ್ರ ಜೊತೆಗೆ ಹಾಕ್ಕೊಂಬಂದಿದ್ದೆ. ಒಂಥರ ಕಾಂಬಿನೇಷನ್ ಚೆನ್ನಾಗಿತ್ತು, ಪುಳಿಯೋಗರೆ ಪಾಯಸ, ಅದೊಂದು ತುತ್ತು ಇದೊಂದು ತುತ್ತು ತಿಂತಾಯಿದ್ದೆ. ಒಂಥರ ನನಗೆ ಚೆನ್ನಾಗಿತ್ತು. ನನ್ನ ಮಗಳಿಗೂ ಕೇಳಿದೆ, ಬಿಸಿ ಮಾಡಿದ್ದೀನಿ ಚೆನ್ನಾಗಿರುತ್ತೆ, ಚಳಿಗೇನು ಹಾಳಾಗಿಲ್ಲ, ಬಾಕ್ಸಿಗೆ ಹಾಕ್ಲೇನೆ ಒಂದು ಸೈಡ್ ಇನ್ನೊಂದು ಸೈಡ್ ಖಾಲಿ ಇದೆ ಅಂದಿದ್ದಕ್ಕೆ ಬೇಡ ನನಗೆ ಅಂದ್ಲು. ಸೊ ಹಂಗಾಗಿ ನಾನೇ ಬಿಸಿ ಮಾಡ್ಕೊಂಡು ತಿಂತಾಯಿದ್ದೀನಿ. ಸೊ ಗೈಸ್, ಈಗ ರೆಡಿಯಾಗಿದ್ದೀನಿ, ಕೆಲಸ ಇದೆ ಹೋಗಬೇಕು. ಸೊ ಈಗ ಇಷ್ಟೊತ್ತವರೆಗೂ ಇಷ್ಟು ಕೆಲಸ ಆಯಿತು ನಂದು. ಈಗ ಆಲ್ಮೋಸ್ಟು 11 ಓ ಕ್ಲಾಕ್ ಆಗಿದೆ. ನನಗೆ ಇನ್ನೂ ಟೈಮ್ ಇದೆ ಹೋಗೋಕ್ಕೆ. ಸೊ ಒಂದೆರಡು ರೀಲ್ಸ್ ಮಾಡ್ಕೊಬಿಡೋಣ ರೆಡಿಯಾಗಿ ಹಂಗೆ, ಆಮೇಲೆ ಹೊರಡೋಕ್ಕೆ ಸರಿ ಹೋಗುತ್ತೆ ಅಂತ. ಸೊ ರೀಲ್ಸ್ ಮಾಡಿಕೊಂಡು ವರ್ಕ್ ಇದೆ, ಹೋಗ್ಬಿಟ್ಟು ಬರಬೇಕು, ಮಗಳನ್ನ ಬಿಡೋ ಅಷ್ಟರಲ್ಲಿ ವಾಪಸ್ ಬರಬೇಕು. ಸೊ ಅದಾದಮೇಲೆ ಅಲ್ಲಿಂದ ಬಂದಮೇಲೆ ಏನಾದರೂ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಮತ್ತು ಇನ್ನೊಂದೇನು ಅಂದರೆ, ದುಡಿಯೋ ವಯಸ್ಸಲ್ಲಿ ದುಡ್ಕೊಂಬಿಡಿ ಗೈಸ್, ಆಮೇಲೆ ಕುತ್ಕೊಂಡು ತಿನ್ಬೋದು ವಯಸ್ಸಾದ ಮೇಲೆ. ಯಾರ ಮೇಲೂ ಡಿಪೆಂಡ್ ಆಗಬೇಡಿ. ನಿಮ್ಮ ಮಕ್ಕಳು ಎಷ್ಟೇ ಒಳ್ಳೆಯವರಾಗಿದ್ರು ಮಕ್ಳ ಮೇಲೂ ಡಿಪೆಂಡ್ ಆಗಬೇಡಿ. ಈಗ ನನ್ನ ಮಗಳು ಅವಳು ಚಿಕ್ಕವಳು, ಅವಳಿಗೆ ಗೊತ್ತಾಗಲ್ಲ. ದೊಡ್ಡವಳಾದ್ಮೇಲೆ ನಾನು ಸಾಕ್ತೀನಿ ಮಮ್ಮಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ. ಅವರ ಪರಿಸ್ಥಿತಿ ಬಂದಾಗ ಅವ್ರದ್ದೇ ಆದ ಸಂಸಾರ ಬರುತ್ತೆ, ಅವ್ರದ್ದೇ ಆದ ಜವಾಬ್ದಾರಿಗಳು ಬರುತ್ತೆ. ಸೊ ನಾವು ಅವ್ರ ಮೇಲೆಲ್ಲ ಡಿಪೆಂಡ್ ಆಗೋಕ್ಕಾಗಲ್ಲ. ಸೊ ಹಂಗಾಗಿ ನನ್ನ ಒಪಿನಿಯನ್ ಏನಂದರೆ, ನಾವು ಯಾರಿಗೂ ಹೊರೆ ಆಗಬಾರ್ದು. ನಮ್ಮದೇನಿದೆ, ನಾವು ಗಂಡ ಹೆಂಡ್ತಿ, ಹೆಂಡ್ತಿಗೆ ಗಂಡ ಅಷ್ಟೇ. ನನಗೆ ಇನ್ನೊಂದೇನು ಅಂದರೆ, ಗಂಡಂದಿರು ಕೆಲಸ ಮಾಡ್ದಿರ ಮನೇಲಿ ಕೂತ್ಕೊಂಡ್ರೆ ನನಗೆ ಆಗೋದೇ ಇಲ್ಲ. ದೊಡ್ಡ ಇರಿಟೇಷನ್ ನನ್ನ ಜೀವನದಲ್ಲಿ ಅಂದರೆ ಅದೊಂದೇ. ಕಟ್ಕೊಂಡಿರೋ ಗಂಡಂದಿರು ಕೆಲ್ಸಕ್ಕೆ ಹೋಗಬೇಕು ಗೈಸ್. ಕೆಲ್ಸಕ್ಕೆ ಹೋಗ್ದಿರ ಮನೇಲೇ ಕೂತು ಟೈಮ್ ಪಾಸ್ ಮಾಡಿಕೊಂಡು ಕೆಲಸ ಇದೆ ಹೋಗ್ತೀನಿ, ಆ ಥರ ಕೆಲವ್ರು ಇದ್ದಾರೆ. ಹೆಂಡ್ತಿದಿರ್ನ ಕೆಲ್ಸಕ್ಕೆ ಕಳಿಸ್ಬಿಟ್ಟು ಗಂಡಂದಿರು ದುಡ್ಡು ಆ ದುಡ್ಡಲ್ಲಿ ಆರಾಮಾಗಿ ಮನೇಲಿರೋ ಥರದ್ದು ಎಲ್ಲ ಹೆಣ್ಮಕ್ಳ ಮೇಲೆ ಜವಾಬ್ದಾರಿ ಹೊರ್ಸೋದು, ಅದು ನನಗೆ ನನ್ನ ಜೀವನದಲ್ಲಿ ಇಷ್ಟ ಆಗದೆ ಇರೋ ಅಂಥ ಒಂದು ವಿಷಯ ಅಂದರೆ ಅದೊಂದೇ. ಅಟ್ಲೀಸ್ಟು ಅವಳು ದುಡಿತಾ ಇದ್ದಾಳ, ನೀನು ಅವಳು 20 ದುಡಿದ್ರೆ ನೀನು 10ಆದರೂ ದುಡ್ಡು ಕೊಡು ಅನ್ನೋದು ನನ್ನ ಒಪಿನಿಯನ್. ಬಟ್ ನನ್ನ ಜೀವನದಲ್ಲಿ ನನ್ನ ಗಂಡ ತುಂಬ ಜವಾಬ್ದಾರಿ ಇರೋವಂಥ ಗಂಡ ಸಿಕ್ಕಿದ್ದಾರೆ, ಅದು ನನ್ನ ಪುಣ್ಯ. ಅವರು ವರ್ಕ್ ಅಂತ ಬಂದರೆ ಮನೇನೂ ಮರ್ತು ಬಿಡ್ತಾರೆ, ನನ್ಗೆ ಕಾಲ್ ಮಾಡೋದು ಮರ್ತು ಹೋಗ್ತಾರೆ. ಸೊ ಅಷ್ಟು ಸೀರಿಯಸ್ಸಾಗಿ ಕೆಲಸ ಮಾಡ್ತಾರೆ, ಅದು ನಂಗೆ ತುಂಬ ಇಷ್ಟ. ಅವ್ರು ಎಲ್ಲೇ ಹೋದ್ರು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಿರ್ತಾರೆ ಆ ಜಾಗಕ್ಕೆ 100% ಅವ್ರ ಎಫರ್ಟ್ನ ಕೊಡೋಕ್ಕೆ ಇಷ್ಟಪಡ್ತಾರೆ ಅವರು. ಸೊ ಹಂಗಾಗಿ ಅವ್ರಿಗೆ ತುಂಬ ಅವಾರ್ಡ್ಸ್ಗಳು ಬರ್ತಿರುತ್ತೆ, ಮತ್ತು ಅವರು ವರ್ಕ್ನ ತುಂಬ ಹೊಗಳೋರು ಜಾಸ್ತಿ ಇದ್ದಾರೆ ಅವರ ಆಫೀಸಲ್ಲಿ. ಅದು ಅವ್ರ ಹಾರ್ಡ್ ವರ್ಕ್ ಅಷ್ಟೇ.
ನಾವು ಹಂಗೇನೆ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಮನೇಲಿ ಅವರು ಅಲ್ಲಿ ಹೋಗಿದ್ದ ಹತ್ರ ಕೆಲಸ ಮಾಡಿ ನೆಮ್ಮದಿಯಾಗಿ ಕೆಲಸ ಮಾಡ್ಬೋದು ಅನ್ನೋದು ನನ್ನ ಒಪಿನಿಯನು. ಹಂಗೆ ನಾನು ಸ್ವಲ್ಪ ಅವರಷ್ಟು ದುಡಿಯೋಕ್ಕಾಗಿಲ್ಲ ಅಂದರೂ ಒಂದು ತಕ್ಕ ಮಟ್ಟಿಗೆ ಸ್ವಲ್ಪ ದುಡ್ದು ಅವ್ರಿಗೆ ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಒಂದು ಖುಷಿ ಅನ್ನೋದಿರುತ್ತೆ. ಮತ್ತು ನನ್ನ ಖರ್ಚು ನಾನು ನೋಡ್ಕೋಬೋದು. ಎಲ್ಲದಕ್ಕೂ ಅವ್ರಿಗೆ ಕೊಡಿ ಅಂತ ಅವ್ರು ಕೊಡೋಕೆ ರೆಡಿ ಇದ್ದಾರೆ, ಬಟ್ ಆದ್ರೂ ಸ್ವಾಭಿಮಾನ ಅನ್ನೋದು ಹೆಣ್ಣಿಗೆ ಗಂಡಿಗೆ ಇಬ್ರಿಗೂ ಇರಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್. ಸೊ ಹಂಗಾಗಿ ನಾವೇನದು ದುಡ್ಡಿನ ವಿಷಯಕ್ಕೆ ತಾರತಮ್ಯ ಏನು ಮಾಡಲ್ಲ, ನೀನು ಜಾಸ್ತಿ ನಾನು ಕಮ್ಮಿ ಆ ಥರ ಏನಿಲ್ಲ. ಸೊ ಅವರು ದುಡ್ದಿದ್ದೆಲ್ಲ ಅಮೌಂಟ್ ನನಗೆ ಕೊಡ್ತಾರೆ. ಅದರಲ್ಲಿ ಫುಲ್ ಕಮಿಟ್ಮೆಂಟ್ ಏನೇನಿದೆ ಎಲ್ಲದಕ್ಕೂ ನಾನೇ ಕಟ್ಟೋದು. ಎಲ್ಲ ಕಟ್ಟಿ ಏನೇನು ಕೊಡಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡಬೇಕು ಅನ್ನೋದೆಲ್ಲ ನಾನೇ ಮೇಂಟೈನ್ ಮಾಡೋದು. ಸೊ ಹಂಗೆ ನಮ್ಮಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಹಂಗಾಗಿ ನನಗೂ ಏನು ಬೇಜಾರಿಲ್ಲ, ನಾನು ಇಷ್ಟಪಟ್ಟೇನೆ ನಾನು ವರ್ಕ್ ಹೋಗೋದು. ಮನೇಲಿ ಕೂತು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಹೋಗಿ, ನಾನು ಓದಿಲ್ಲ, ನಾನು ಅಕಸ್ಮಾತ್ ಏನಾದ್ರು ಸ್ವಲ್ಪ ಓದಿದರೆ ನಮ್ಮ ಹಸ್ಬೆಂಡ್ ಆಫೀಸ್ಗೆ ಹೋಗಿ ಸೇರ್ಕೊಬಿಡ್ತಿದ್ದೆ. ಅವರು ಯಾವಾಗ ಹೇಳ್ತಿರ್ತಾರೆ ನನ್ನ ಜೊತೆನೇ ಕರ್ಕೊಂಡೋಗಿ ಕರ್ಕೊಂಬಂದ್ಬಿಡ್ತಿದ್ದೆ ಅಂತ. ಸೊ ನನಗೆ ಎಜುಕೇಷನ್ ಕಡಿಮೆ ಇರೋದ್ರಿಂದ ಎಷ್ಟೊಂದು ಜನ ಹುಡುಗಿರು ಓದಿ ಮನೇಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ. ಈಗೆಲ್ಲ ಅವ್ರಿಗೆ ಗೊತ್ತಾಗಲ್ಲ, ಒಂದು ಟೈಮ್ ಬಂದಾಗ ಗೊತ್ತಾಗುತ್ತೆ, ಸುಮ್ಮನೆ ನಾನು ಎಷ್ಟೋ ವರ್ಷ ವೇಸ್ಟ್ ಮಾಡಿದ್ನಲ್ಲ ಅಂತ. ಅವ್ರಿಗೊಂದು ಮಕ್ಕಳಾಗಿ ಒಂದು ಜವಾಬ್ದಾರಿ ಅಂತ ಬಂದಾಗ ಏನೇ ಆದರೂ ಹೆಣ್ಮಕ್ಳಿಗೆ ಮಕ್ಕಳು ಆಗೋವರೆಗೂ ಅಷ್ಟು ಗೊತ್ತಾಗಲ್ಲ. ಅದು ನನ್ನ ಜೀವನದಲ್ಲಿ ಆಗಿರೋ ಅನುಭವ, ಬೇರೆಯವ್ರದ್ದು ಗೊತ್ತಿಲ್ಲ ನನಗೆ. ನನಗೊಂದು ಮಗು ಆಗೋವರೆಗೂ ನನಗೆ ಅಷ್ಟು ಕೇರ್ಲೆಸ್ ತೊಗೊಂಡಿದ್ದೆ ಜೀವನನ. ಒಂದು ಮಗು ಆದಮೇಲೆ ನಮ್ಮ ತಂದೆ ತಾಯಿ ಬೆಲೆ, ಅವ್ರು ನಮ್ಮನ್ನು ಸಾಕಕ್ಕೆ ಎಷ್ಟು ಕಷ್ಟಪಟ್ಟಿರ್ಬೋದು, ಅವ್ರ ಲೆವೆಲಿಗೆ ಅವ್ರು ನಮ್ಮನ್ನು ಸಾಕಿದ್ದಾರೆ. ಇವಾಗ ನಾವು ಅವಾಗ ಅಂತ ಇದ್ದೆ, ಏನು ನಮ್ಮನ್ನು ಓದಿಸಿಲ್ಲ ಅಂತ ಬೈಕೋತಾ ಇದ್ದೆ, ಬಟ್ ನಮ್ಮನ್ನು ಅಷ್ಟರ ಮಟ್ಟಿಗೆ ಓದಿಸಿದ್ದೆ ಅವರು ದೊಡ್ಡ ವಿಷಯ ಆ ಲೆವೆಲಲ್ಲಿ ಇದ್ದು. ಸೊ ಅಷ್ಟು ಆ ಕಷ್ಟ ಎಲ್ಲ ನಮಗೆ ಒಂದು ಮಗು ಆದಮೇಲೆ ಗೊತ್ತಾಗೋದು, ಅಲ್ಲಿವರೆಗೂ ಗೊತ್ತಾಗಲ್ಲ ಗೈಸು. ಯಾವುದೇ ಒಂದು ಬೇರೆ ಮಕ್ಳನ್ನ ನೋಡಿದ ತಕ್ಷಣ ಏನೇ ಆದ್ರೂ ಗೊತ್ತಾಗಲ್ಲ. ಒಂದು ಮಗು ಆದಮೇಲೆ ಗಂಡ ಹೆಂಡತಿಗೆ ಜವಾಬ್ದಾರಿ ಅಂತ ಜಾಸ್ತಿ ಆಗೋದು, ಮತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಮ್ಮಿ ಆಗೋದು, ಒಬ್ರಿಗೊಬ್ರು ಅರ್ತ್ಕೊಂಡು ಬಾಳಬೇಕು, ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಅನಿಸೋದು. ಸೊ ಒಂದು ಮಗು ಆದಮೇಲೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿರ್ತಾರೆ ಹುಡುಗಿರು ಎಷ್ಟೊಂದು ಜನ. ಅವ್ರಿಗೆ ಅನಿಸುತ್ತೆ ಅವತ್ತು ಕಾಲ ಮಿಂಚೋಗಿರುತ್ತೆ, ಈಗ ಸುಮ್ಮನೆ ಡೆಡ್ಡಾಗಿ ದಿನಗಳನ್ನ ಕಳೆದಿರ್ತಾರೆ. ಆವಾಗ ಯೋಚನೆ ಮಾಡಿ ಏನು ಪ್ರಯೋಜನ ಇರಲ್ಲ ವರ್ಕ್ಗೆ. ಈಗ ಅಟ್ಲೀಸ್ಟ್ ಅವ್ರು ಸೇರಿಕೊಂಡ್ರೆ ಸ್ವಲ್ಪ ಸ್ವಲ್ಪ ಇಂಕ್ರಿಮೆಂಟ್ ಆಗಿ ಅವ್ರಿಗೆ ಒಳ್ಳೆ ಸ್ಯಾಲ್ರಿ ಕೂಡ ಸಿಗುತ್ತೆ ಅವ್ರು ಈಗಲಿಂದಾನೇ ಕಂಟಿನ್ಯೂ ಮಾಡಿದ್ರೆ ಅನ್ನೋದು ನನ್ನ ಒಪಿನಿಯನ್ ಅಷ್ಟೇ. ಯಾರು ಬೈಕೋಬೇಡಿ, ನನ್ನ ಮನಸ್ಸಿಗೆ ಅನ್ಸಿದ್ದು ಹೇಳಿದ್ದೀನಿ. ಸೊ ಹಂಗಾಗಿ ನಾನು ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಮಾಡ್ತೀನಿ ಅಷ್ಟೇ. ಇನ್ನು ಯೂಟ್ಯೂಬು ಮಾಡೋದು ದುಡ್ಡು ಬರಲಿ ಅಂತ ಏನು ಮಾಡ್ತಾಯಿಲ್ಲ ನಾನು. ನನ್ನ ಒಂದು ಮನೇಲೇ ಇರ್ತೀನಲ್ಲ, ಒಬ್ಬಳೇ ಇರ್ತೀನಿ, ಬೇಜಾರಾಗ್ತಿರುತ್ತೆ.
ಖಾಲಿ ಮೈಂಡಲ್ಲಿ ಕುತ್ಕೊಂಡ್ರೆ ಸಾವಿರ ಯೋಚನೆ ಬರುತ್ತಂತೆ. ಈಗ ನಮ್ಮ ಹಸ್ಬೆಂಡ್ ಬ್ಯುಸಿ ಇರ್ತಾರೆ, ಅವರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಲೇ ಮಾಡಲ್ಲ ನನಗೆ. ಎಲ್ಲೋ ಫ್ರೀ ಇದ್ದಾಗ ತಿಂಡಿ ತಿಂದ ಅಥವಾ ನಂಗೆ ತುಂಬ ಹುಷಾರಿಲ್ಲ ಅಂದಾಗ ಟೈಮ್ ಟೈಮ್ ಕಾಲ್ ಮಾಡಿ ಕೇಳ್ಕೊತಾರೆ, ಮಾತ್ರೆ ನುಂಗ್ದ, ತಿಂಡಿ ತಿಂದ ಅಂತ. ಇಲ್ಲ ಅಂದರೆ ಚೆನ್ನಾಗಿದ್ದೀನಿ ಅಂದರೆ ವರ್ಕ್ ಜಾಸ್ತಿ ಇದ್ದರೆ ಅವ್ರಿಗೆ ಕಾಲೇ ಮಾಡೋಕ್ಕೆ ಹೋಗಲ್ಲ. ಯಾವಾಗಾದರೂ ಮಧ್ಯ ಊಟ ಮಾಡ್ದ ಅಂತ ಫೋನ್ ಮಾಡ್ತಾರೆ. ಇಲ್ಲ ನಾನೇ ಒಂದು ಟೈಮ್ ಮಾಡ್ತೀನಿ, ಅವ್ರು ಎತ್ತಿಲ್ಲ ಅಂದರೆ ಸುಮ್ಮನಾಗ್ಬಿಡ್ತೀನಿ. ಸೊ ನಾನು ಏನಾರು ಆಚೆ ಹೋಗಂಗಿದ್ರೆ ಅಷ್ಟೇ ಮಾಡ್ತೀನಿ, ಅವ್ರು ಎತ್ತಿಲ್ಲ ಅಂದರೆ ಮೆಸೇಜ್ ಹಾಕ್ತೀನಿ, ಹಿಂಗೆ ಹೋಗ್ತಾ ಇದ್ದೀನಿ ಅಂತ. ಅವರು ಮೆಸೇಜ್ ಹಾಕ್ತಾರೆ, ಓಕೆ ಆಯಿತು ಮುಗಿಸ್ಕೊಂಡು ಬಂದು ಕಾಲ್ ಮಾಡು, ಹುಷಾರು ಅಂತ ಅಷ್ಟೇ. ಸೊ ಹಂಗಾಗಿ ಹೋಗಿ ವರ್ಕ್ ಮುಗಿಸ್ಕೊಂಡು ಬಂದು ಈ ಥರನೇ ನಮ್ಮ ಜರ್ನಿ ಇರುತ್ತೆ. ಯಾವಾಗ ಫೋನಲ್ಲಿ ಮಾತಾಡಿಕೊಂಡು ಅವೆಲ್ಲ ಏನಿರಲ್ಲ. ಹಂಗಾಗಿ ನಾನು ವಿಡಿಯೋಸ್ ಒಂದು ಟೈಮ್ ಪಾಸ್ಗೆ ಅಂತ ಒಂದು ಯೂಟ್ಯೂಬ್ ವಿಡಿಯೋ ಮಾಡೋದು. ಇನ್ಸ್ಟಾಗ್ರಾಮು ಅಷ್ಟೇ, ನನಗೆ ಟಿಕ್ ಟ್ಯಾಕ್ ಮಾಡ್ತಿದ್ದೆ ಮೊದಲು. ಸೊ ಅದೊಂದು ಅಭ್ಯಾಸ. ಮತ್ತು ಅದಕ್ಕೆ ಮುಂಚೆ ನಾನು ಆ್ಯಕ್ಟಿಂಗ್ ಕೂಡ ಮಾಡ್ತಿದ್ದೆ. ಅದೇನೋ ಒಂದು ನಂಟು ಅಂತಾರಲ್ಲ, ಸೊ ಹಂಗಾಗಿ ಅದೊಂದು ಇಷ್ಟಪಟ್ಟು ಮಾಡ್ತೀನಿ ಅಷ್ಟೇ, ಬೇರೆ ಏನಿಲ್ಲ. ಅದರಿಂದ ನಂಗೆ ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಏನು ನಂಗೆ ಅರ್ನಿಂಗ್ ಬರ್ತಾ ಇಲ್ಲ ಇನ್ನೂ. ಬಂದರೆ ಖಂಡಿತ ತಿಳಿಸ್ತೀನಿ. ಇದು ನನ್ನ ಖುಷಿಗೋಸ್ಕರ ಮಾಡ್ತಾ ಇರೋದು. ಸೊ ನೋಡಿದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಹೇಗಿತ್ತು ಏನು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.